ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ರಾಜ್ಕುಮಾರ್ ವಾರ್ಡ್ ಕಾಂಗ್ರೆಸ್ ಮುಖಂಡರು, ಮಾದರಿ ಸಮಾಜ ಸೇವಕರು, ಬಡವರ ಬಂಧು ಶ್ರೀಯುತ ಕಿಟ್ಟಣ್ಣರವರ ಸಂಭ್ರಮದ ಜನ್ಮದಿನದ ಹುಟ್ಟುಹಬ್ಬ ಆಚರಣೆ. ಕಿಟ್ಟಣ್ಣರವರ ಜನ್ಮದಿನದ ಪ್ರಯುಕ್ತ ಇಂದು ಮುಂಜಾನೆ ಮಾಜಿ ಸಚಿವರು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಂ ಕೃಷ್ಣಪ್ಪರವರ ನಿವಾಸಕ್ಕೆ ತೆರಳಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಎಂ ಕೃಷ್ಣಪ್ಪರವರು ಕಿಟ್ಟಣ್ಣರವರಿಗೆ ಸಿಹಿ ನೀಡಿ ಜನ್ಮದಿನದ ಶುಭಾಶಯ ತಿಳಿಸಿದರು. ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ, ಮುಂಬರುವ ದಿನಗಳಲ್ಲಿ ಚುನಾಯಿತ ಜನಪ್ರತಿನಿಧಿ ಆಗಲಿ ಎಂದು ಜನ್ಮದಿನದ ಶುಭಾಶಯ ಕೋರುವವರು ಕಾಂಗ್ರೆಸ್ ಮುಖಂಡರು ಎಸ್ ಮಂಜುನಾಥ್ರವರು ಹಾಗೂ ಹಿಂದುಳಿದ ವರ್ಗದ ಉಪಾಧ್ಯಕ್ಷರು ಪರಿಸರ ವೇಣುಗೋಪಾಲ್ ಮತ್ತು ರಾಜ್ಕುಮಾರ್ ವಾರ್ಡ್ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಕಿಟ್ಟಣ್ಣರವರ ಹಿತೈಷಿಗಳು, ಸ್ನೇಹಿತರ ಬಳಗ.